ನೋಡಿ, ಇದು ಉಳ್ಮಾವಲ್ಲಿರೋ ರಾಧಾಕೃಷ್ಣ ಹೋಟೆಲ್ ಅಂತೇಳಿ, ಸಾಯಿಬಾಬಾ ದೇವಸ್ ದೇವಸ್ಥಾನ ಪಕ್ಕದಲ್ಲೇ. ಹೋಟೆಲ್ ಆ್ಯಂಬಿಯನ್ಸ್ ಮತ್ತು ಕ್ಲೆನ್ಲಿನೆಸ್ ಎಲ್ಲ ಯಾವ ರೇಂಜಿಗಿದೆ ಅಂತೇಳಿ. ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ, ಬಟ್ ಕ್ಲೆನ್ಲಿನೆಸ್ ನಿಮಗೆ ಮುಂದೆ ನೋಡ್ತಾ ಹೋಗಿ ವಿಡಿಯೋನಲ್ಲಿ ಗೊತ್ತಾಗುತ್ತೆ. ಇಡ್ಲಿನಲ್ಲಿ ಏನು ಸಿಗುತ್ತೆ ಅಂತ ಗೊತ್ತಾಗುತ್ತೆ ನಿಮಗೆ.
ಸಾರಿ ಕೇಳ್ಬಿಟ್ರೆ ಸಾಲ್ವ್ ಆಗಲ್ಲ ಸರ್ ಇದು. ತಿನ್ನೋ ಫುಡ್ಡಲ್ಲಿ ಈ ತರ ಸಿಕ್ಕಿದ್ರೆ, ಬೇರೆ ಸಿಕ್ಕರೆ ನಾವೇನ್ ಕೇಳೋದಿಲ್ಲ. ತಿನ್ನೋ ಫುಡ್ಡಲ್ಲಿ ಸಿಕ್ಕರೆ ಕೇಳೋದು. ನೋಡಿ, ಹೆಂಗ್ ಕಾಣ್ತಿದೆ ಅದು.
ಫ್ರಂಟ್ ಎಲ್ಲ ಹೆಸರೆಲ್ಲ ಇದು ಮಾಡ, ಕವರ್ ಮಾಡಿ.
ನೀವೇ ನೀವೇ ಅಲ್ವಾ ಮ್ಯಾನೇಜರು? ನೀವೇ ನಮ್ಮ ಮ್ಯಾನೇಜರ್ ಅಂದ್ರೆ?
ನಾನೇ.
ಆ ಥರ ಹುಳ ಸಿಕ್ಕಿದ್ರೆ ಬೇರೆ ಇದ್ರಲ್ಲಿ ಇನ್ನೂ ಎಷ್ಟೇನೆ ಏನೇನ್ ಕ್ಲೆನ್ಲಿನೆಸ್ ಏನಾಯ್ತು ಹೇಳಿ?
ತಪ್ಪಾಗಿದೆ, ನಾನು ಒಪ್ಕೋತಾ ಇದ್ದೀನಲ್ಲ, ಬೈ ಮಿಸ್ಟೇಕ್ ತಪ್ಪಾಗಿದೆ, ನಾನು ಕೇರ್ ತಗೋತೀನಿ.
ಸರ್, ತಪ್ಪಾಗತ್ತೆ.
ಈಗ ಏನ್ ಏನ್ ಈಗ ನಾವು ತಿನ್- ಈಗ ತಿನ್ನಕ್ಕೆ ಬೇರೆ ಏನ್ ತಗೊಂಡ್ ತಿನ್ನಕ್ಕೂ ಆಗಲ್ಲ.
ಬಟ್ ಫುಡ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಹೈಜೀನ್ ಯಾವ ತರ ಕಾಪಾಡ್ಕೋಬೇಕು ಹೇಳಿ ನೀವು?
ನಾನೇ ಕೇಳ್ತಾ ಇದ್ದೇನೆ, ಬೈ ಮಿಸ್ಟೇಕ್ ತಪ್ಪಾಗಿದೆ, ನಮ್ಮ ಕಡೆಯಿಂದ ತಪ್ಪಾಗಿದೆ, ನಾನು ಅದನ್ನೇ ಒಪ್ಕೋತಾ ಇದ್ದೀನಲ್ಲ, ನಮ್ಮ ಕಡೆಯಿಂದ ತಪ್ಪಾಗಿದೆ.
ಸಾರಿ ಕೇಳೋದ್ರಿಂದ ಸರಿ ಆಗತ್ತಾ? ಹೆಲ್ತ್ ಸರಿ ಆಗತ್ತಾ ಮತ್ತೆ ಸಾರಿ ಕೇಳೋದ್ರಿಂದ?
ನೋಡಿ, ಅದು ಅಂತ ನಾವು ಕೇರ್ ತಗೊಂಡಿದ್ದು ಮಾಡ್ತೀನಿ. ಬೈ ಮಿಸ್ಟೇಕ್ ಇವತ್ತು ಆಗಿದೆ, ಅದು ಯಾವತ್ತಿಗೆ ಬಂದಿರಲಿಲ್ಲ, ಇವತ್ತು ಫಸ್ಟ್ ಟೈಮ್ ಇದ್ರಲ್ಲಿ ಬಂದಿದೆ. ಹಾ, ಸುಮ್ಮನೆ ಇದು ಇದು ಮಾಡೋದು ಸುಮ್ಮನೆ ನಂಬ್ಕೊಂಡು ನಾವು ಈಗ ಇಷ್ಟು ಜನ ಇದ್ದೀವಿ, ಹಾಂ, ಮೂವತ್ತು ಜನ ಸ್ಟಾಫ್ ಇದ್ದೀವಿ.